ಮತ್ತು ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿಯೂ ಸಿದ್ದರಾಮಯ್ಯನವ್ರದ್ದು, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯೂ ಸಿದ್ದರಾಮಯ್ಯನವ್ರದ್ದು. ಸಾಲ ಅಂದರೆ ಸ್ವಂತದ, ಅವ್ರ ಮನೆ ಸಾಲ ಅಲ್ಲ. ಮನೆ ಸಾಲವನ್ನು ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ನನಗಿರೋ ಮಾಹಿತಿ ಪ್ರಕಾರ ಮನೆತನದ ಆದಾಯ ಹೆಚ್ಚಾಗಿದೆ, ಕರ್ನಾಟಕದ ಸಾಲ ಜಾಸ್ತಿ ಆಗಿದೆ. ಕರ್ನಾಟಕದ ಆದಾಯ ಹೆಚ್ಚಾಗಿ ಅವ್ರ ಮನೆತನದಲ್ಲಿ ಸಾಲ ಅಲ್ಲ, ಅವ್ರ ಮನೆತನದ ಆದಾಯ ಹೆಚ್ಚಾಗಿದೆ, ಕರ್ನಾಟಕದ ಸಾಲ ಜಾಸ್ತಿ ಆಗಿದೆ. ಇದುವರೆಗಿನ ಒಟ್ಟು ಸಮಗ್ರ ಸಾಲ 7,64,000 ಕೋಟಿ ರೂಪಾಯಿ ನಮ್ಮ ರಾಜ್ಯದ ಸಮಗ್ರ ಸಾಲ. ಅದರಲ್ಲಿ 7,64,000 ಕೋಟಿ ರೂಪಾಯಿ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬರೇ ಮಾಡಿರೋ ಸಾಲ 4 ಲಕ್ಷ ಕೋಟಿ ರೂಪಾಯಿ ಮುಖ್ಯಮಂತ್ರಿಯಾದ ಅವಧಿಯಲ್ಲಿ. ಅವರ ಆಡಳಿತ ಅವಧಿಯಲ್ಲಿ ಅವರು ಮಾಡಿರುವ ಸಾಲ 4 ಲಕ್ಷ ಕೋಟಿಗೂ ಜಾಸ್ತಿ. ಒಟ್ಟು ಸಮಗ್ರ ಸಾಲದ ಶೇಕಡ 50ಕ್ಕೂ ಹೆಚ್ಚು ಸಾಲ ಇವರೊಬ್ಬರೇ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿಗಳ? ಇದೇ ಸಾಧನೆನಾ? ಬರೀ ಈ ವರ್ಷ ಅಂದರೆ 2024-25ನೇ ಸಾಲಿಗೆ ಮಾಡಿದ ಸಾಲ 1,16,000 ಕೋಟಿ, 1,16,000 ಕೋಟಿ 24-25ನೇ ಸಾಲಿಗೆ ಅವರು ಮಾಡಿದ ಸಾಲ. ಯಾವುದನ್ನು ನಾವು ಸಾಧನೆ ಅಂಥೇಳಿ ಪರಿಗಣಿಸಬೇಕು?